హాయ్ ఫ్రెండ్స్ వెల్కమ్ బ్యాక్ టు మై ఛానల్ ఇవత్తు చోలే బటూరే అంద్రెలా రెస్టోరెంట్ గా హి తింతా ఇవత మన తుంబా సింపల్ ఆగి కింతను రుచి మేము హైజనిక్ ఆగి మోబౌ ಇಲ್ಲಿ ಸ್ವಲ್ಪ ನಾನು ಮೈದಾ ಹಿಟ್ಟನ್ನ ಯೂಸ್ ಮಾಡ್ತಾ ಇದ್ದೀನಿ ಯಾಕಂದ್ರೆ ಹೋಟ್ಲ್ ಸ್ಟೈಲ್ ಅಂತ ಹೇಳಿದ ತಕ್ಷಣ ನಾವು ಅದೇ ರೀತಿಯಾಗಿ ಕೆಲವೊಂದು ಸಲ ತಿಂದ್ರೆ ಏನು ಪ್ರಾಬ್ಲಮ್ ಇಲ್ಲ ಏನಂತೀರಾ ಈ ಚೋಲೆ ಬಟೂರೆ ನೀವು ತಿಂತಾ ಇದ್ರೆ ನಿಜವಾಗ್ಲೂ ಹೇಳ್ತಾ ಇದೀನಿ ಪದೇ ಪದೇ ಮಾಡಿ ತಿಂತೀರಾ ಆದ್ರೆ ಇದು ಯಾವಾಗಾದರೂ ಒಂದ್ಸಲ ಮಾಡಿ ತಿನ್ನಿ ಬಾಯಿಗೂ ರುಚಿ ಆಮೇಲೆ ಖುಷಿ ಕೂಡ ಆಗುತ್ತೆ ಹೊರಗಡೆ ತಿನ್ನೋದಕ್ಕಿಂತ ನಾವು ಮನೆಯಲ್ಲೇ ಈ ರೀತಿ ಮಾಡಿ ತಿನ್ನೋದು ಒಳ್ಳೇದು ಏನಂತೀರಾ ನೋಡಿ ಯಾವ ರೀತಿ ಬಂದಿದೆ ಅಂದ್ರೆ ಈ ಬಟ್ಟೂರೆ ತುಂಬಾ ಚೆನ್ನಾಗಿ ಬಂದಿದೆ ಈ ಚೋಲೆ ಜೊತೆ ನೀವು ತಿಂತಾ ಇದ್ರೆ ಅದ್ರ ಮಜಾನೇ ಬೇರೆ ಹಾಗಾಗಿ ತುಂಬಾ ಸುಲಭವಾಗಿ ನೀವು ಸಲ ಹೋಟ್ಲಿಗೆ ಹೋಗಿ ತಿನ್ನೋದಕ್ಕಿಂತ ಈ ರೀತಿ ಚೋಲೆ ಈ ಚೋಲೆ ನೀವು ತಿಂತಾ ಇದ್ರೆ ಇದಂತೂ ಸೂಪರ್ ಆಗಿರುತ್ತೆ ರುಚಿ ಮಾತ್ರ ಹೇಳಕ್ಕೆ ಆಗಲ್ಲ ನೀವು ತಿಂದ ಮೇಲೆನೆ ಗೊತ್ತಾಗುತ್ತೆ ಹಾಗಾಗಿ ಇದನ್ನ ಅವಾಗವಾಗ ನೀವೇನಾದ್ರೂ ಒಂದು ತಿಂಗ್ಳಿಗೆ ಒಂದ್ಸಲ ಎರಡು ತಿಂಗಳಿಗೆ ಒಂದ್ಸಲ ಆದ್ರೂ ಈ ರೀತಿಯಾಗಿ ಮಾಡಿ ನೀವು ತಿನ್ಬೋದು ಅಲ್ವಾ ಸೊ ಹಾಗಾಗಿ ಮತ್ತೆ ಸ್ವಲ್ಪ ಚೇಂಜಸ್ ಕೂಡ ಇರುತ್ತೆ ಹೊರಗಡೆ ತಿಂದು ನಾವು ಹೆಲ್ತ್ ಹಾಳು ಮಾಡೋದಕ್ಕಿಂತ ಮನೆಯಲ್ಲೇ ನಾವು ತಿನ್ನೋದು ಒಳ್ಳೆಯದು ಸೊ ಹಾಗಾಗಿ ನಾನಿವತ್ತು ಈ ರೆಸಿಪಿನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಶೇರ್ ಕಮೆಂಟ್ಸ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ ನೋಡಿ ಇಲ್ಲಿ ಚೋಲಿ ಮಾಡಲಿಕ್ಕೆ ಇಲ್ಲಿ ಒಂದು ಕಪ್ಪಷ್ಟು ನಾನು ವೈಟ್ ಕಡಲೆ ಕಾಳನ್ನ ರಾತ್ರಿನೇ ತೊಳೆದ್ಬಿಟ್ಟು ನೆನೆಸಿ ಇಟ್ಟಿರ್ತೀನಿ ಯಾಕಂದ್ರೆ ಬೆಳಗ್ಗೆ ಮಾಡ್ತಾ ಇರೋದು ನಾನು ಹಾಗಾಗಿ ಇದನ್ನು ಮುಚ್ಚಿಟ್ಬಿಡ್ತೀನಿ ಓವರ್ನೈಟ್ ಈಗ ಬೆಳಗ್ಗೆ ನಾನು ಮೊದಲು ಹಿಟ್ಟನ್ನು ಕಲಿಸ್ಕೊಳ್ತೀನಿ ಎರಡು ಕಪ್ಪಷ್ಟು ಮೈದಾ ಹಿಟ್ಟು ಹಾಕೊಳ್ತಾ ಇದ್ದೀನಿ ಎರಡು ಟೇಬಲ್ ಸ್ಪೂನಷ್ಟು ರವೆ ಸೂಜಿ ರವೆ ಹಾಕೊಳ್ತಾ ಇದ್ದೀನಿ ಒಂದು ಟೀ ಸ್ಪೂನಷ್ಟು ಶುಗರ್ ಪೌಡರ್ ಸಕ್ಕರೆ ಪುಡಿ ಉಪ್ಪು ರುಚಿಗೆ ತಕ್ಕಷ್ಟು ಕಾಲು ಟೀ ಸ್ಪೂನಷ್ಟು ಕುಕ್ಕಿಂಗ್ ಸೋಡಾ ಅಡುಗೆ ಸೋಡಾ ಹಾಕೊಳ್ಳಿ ಎರಡರಿಂದ ಮೂರು ಟೀ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಅಡಿಗೆ ಎಣ್ಣೆ ಹಾಕ್ಕೊಂಡು ಈ ರೀತಿ ಮೊದಲು ಕರೆಕ್ಟಾಗಿ ಕಲಿಸ್ಕೋಬೇಕು ಈ ರೀತಿಯಾಗಿ ಕಲಿಸ್ಕೊಂಡ ನಂತರ ನಾವು ಹೇಳ್ತೀನಿ ಬಟೂರೆ ತುಂಬ ಚೆನ್ನಾಗಿ ಉಬ್ಬಿ ಬರಬೇಕು ರುಚಿ ಬರಬೇಕು ಅಂದ್ರು ಇದನ್ನು ಹಾಕ್ಕೊಳ್ಳಿ ಏನಿದ್ದು ಅಂದರೆ ಮೊಸರು ಒಂದು ಕಪ್ಪಷ್ಟು ಕರ್ಡ್ ಮೊಸರನ್ನು ಹಾಕ್ಕೊಂಡು ನಂತರ ಕಲಿಸ್ಕೊಂಡು ಆ ನಂತರ ಎಷ್ಟು ಬೇಕು ಅಷ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡಿ ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಲ್ವ ಅದೇ ರೀತಿಯಾಗಿ ಹಿಟ್ಟನ್ನು ಕಲಿಸ್ಕೊಬೇಕಾಗತ್ತೆ ಅವಾಗ ತುಂಬ ಚೆನ್ನಾಗಿ உபி பர்த்து ருச்சி கூட துபா சனாக இருக்கோ எல்லா கல்ஸ் பிட்டு அது எரண்டு டீஸ்பூன் அது எண்ணெனியாக எஸ்டு துபா கட்டினு அல்ல தா மெத்தி கல்ஸ்க்கோக்கே நோடி நான் தோர்சி ரீதியிலே நீட்டன கல்ஸ் எல்லாம் ஃபேல் ஆக சாந்தே இல்ல அஸு அஹ் பட்டூரே சேம் ரெஸ்டோரன் ஹோட்டல் ஹேக பார்த்தோரெல்லாம் நான் எல்லா கல்சி மேலே இதன ಒನ್ ಅವರ್ ಅಥವಾ ಟೈಮ್ ಇದ್ದರೆ ಎರಡು ತಾಸು ನೆನೆಸಿಡಿ ತುಂಬ ಚೆನ್ನಾಗಿ ಬರುತ್ತೆ ಹಾಗಾಗಿ ನಾನು ಮೊದಲು ಹಿಟ್ಟನ್ನು ಕಲಸಿಟ್ಟಿದ್ದೀನಿ ಈಗ ರಾತ್ರಿ ನಾನು ನೆನೆಸಿಟ್ಟಿದ್ನಲ್ವಾ ಕಡಲೆಕಾಳು ಬಿಳಿ ಕಡಲೆಕಾಳು ಸೊ ಅದನ್ನು ನಾನೀಗ ಒಂದು ಕುಕ್ಕರಲ್ಲಿ ಹಾಕ್ಕೊಳ್ತೀನಿ ಮೊದಲು ನಾನು ಚೋಲೆನ ಮಾಡ್ಕೊಳ್ತೀನಿ ಆ ನಂತರ ಬಿಸಿ ಬಿಸಿ ಈ ಬಟೂರೆ ಮಾಡ್ಕೊಂಡು ತಿಂತಾ ಇದ್ದರೆ ತಿಂತಾನೆ ಇರ್ತೀರಾ ಈಗ ನಾನು ಒಂದು ಕುಕ್ಕರಲ್ಲಿ ನೀರನ್ನು ತೆಗೆದುಬಿಟ್ಟು ಈ ಚೋಲೆ ಮಾಡಲಿಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಸೊ ಈಗ ಕಡಲೆ ಕಾಳನ್ನು ಹಾಕ್ಕೊಂಡು ಒಂದು ಅರ್ಧ ಗ್ಲಾಸ್ ಅಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ ಈಗ ನೀರು ಹಾಕ್ಕೊಂಡು ಇಲ್ಲಿ ನೋಡಿ ಟೀ ಪುಡಿ ಪೌಚ್ ಇತ್ತು ಅದನ್ನು ಹಾಕ್ಕೊಂಡಿದ್ದೀನಿ ಒಂದು ಚಿಟಿಕೆಯಷ್ಟು ಕುಕ್ಕಿಂಗ್ ಸೋಡಾ ಆಮೇಲೆ ಸ್ವಲ್ಪ ಚಕ್ಕೆ ಉಪ್ಪು ಇದನ್ನು ಹಾಕೊಳ್ಳಿ ಅಕಸ್ಮಾತ್ ಈ ಟೀ ಪುಡಿ ಪೌಚ್ ಇಲ್ಲ ಅಂದರೆ ಒಂದು ಟೀ ಸ್ಪೂನಷ್ಟು ನೀವು ನೀ ಏನಂದರೆ ಟೀ ಪುಡಿನ ಒಂದು ಯಾವ್ದಾದ್ರು ಕಾಟನ್ ಬಟ್ಟೆಯಲ್ಲಿ ಹಾಕೊಳ್ಳಿ ಅದರಲ್ಲೇ ಎಲ್ಲ ಗಂಟು ಕಟ್ಬಿಟ್ಟು ಆ ಗಂಟನ್ನು ನೀವು ಕುಕ್ಕರ್ ಅಲ್ಲಿ ಹಾಕಿಟ್ಬಿಡಿ ನಂತರ ಅದನ್ನ ರಿಮೂವ್ ಮಾಡಬಹುದು ಸೊ ಯಾವುದಾದ್ರೂ ಮಾಡಬಹುದು ಬಟ್ ಕಲರ್ ತುಂಬಾ ಚೆನ್ನಾಗಿ ಇರುತ್ತಲ್ವ ಚೋಲೇದು ಹಾಗಾಗಿ ಈ ಟೀ ಪುಡಿನ ನಾವು ಈ ರೀತಿಯಾಗಿ ಹಾಕೋಬೇಕು ಇದೇ ರೀತಿಯಾಗಿ ರೆಸ್ಟೋರೆಂಟ್ ಹೋಟ್ಲಲ್ಲಿ ಮಾಡೋದು ಸೊ ಈಗ ನಾನು ಅದನ್ನ ಹಾಕ್ಬಿಟ್ಟು ಇನ್ನು ನೋಡಿ ಮೀಡಿಯಂ ಫ್ಲೇಮಲ್ಲಿ ಇಟ್ಟಿದ್ದೀನಿ ಒಂದು ನಾಲ್ಕು ಪಿಸಲ್ ಬರಬೇಕಾಗುತ್ತೆ ಇದು ಹಾಗಾಗಿ ಅದು ಕುಕ್ ಆಗ್ತಾ ಇರುತ್ತೆ ಅಷ್ಟರಲ್ಲಿ ನಾವು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ಅದಕ್ಕೆ ಏನೇನು ಬೇಕು ಒಗ್ಗರಣೆ ಕೊಡಲಿಕ್ಕೆ ಅಂತ ಅದು ಕೂಡ ಬಾಯ್ಲ್ ಆಗ್ತಾ ಇರುತ್ತೆ ಈಗ ನಾನು ಏನು ಮಾಡಿದೆ ಅಂದರೆ ಸೈಡಲ್ಲಿ ಕುಕ್ಕರನ್ನು ಸೈಡ್ ಇಟ್ಟಿದ್ದೀನಿ ಈಗ ಒಂದು ಕಡಾಯಿ ಇಟ್ಟಿದ್ದೀನಿ ಕಡಾಯಿ ಬಿಸಿ ಆಗಲಿ ಅಷ್ಟರಲ್ಲಿ ನಾನು ಇಲ್ಲಿ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ ಸ್ವಲ್ಪ ದೊಡ್ಡ ಗಾತ್ರದ ಈರುಳ್ಳಿ ಸಿಪ್ಪೆ ತೆಗೆದು ಚೆನ್ನಾಗಿ ತೊಳೆದು ಈಗ ನಾನು ಹೆಚ್ಚಿಟ್ಕೊಂಡಿದ್ದೀನಿ ಈಗ ಒಂದು ಏಳರಿಂದ ಎಂಟು ಟೀ ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ ಎಣ್ಣೆ ಹಾಕ್ಕೊಂಡು ನಂತರ ಇಲ್ಲಿ ಚಕ್ಕೆ ಸ್ವಲ್ಪ ಎ ಏಲಕ್ಕಿ ಎರಡು ಸಾಸಿವೆ ಒಂದು ಟೀ ಸ್ಪೂನಷ್ಟು ಹಾಗೆ ಬಡೆ ಸೋಂಪು ಸ್ವಲ್ಪ ಎರಡು ಲವಂಗ ಇದೆ ಹೆಚ್ಚಿರುವಂತಹ ಈರುಳ್ಳಿನ ಈಗ ಹಾಕ್ಕೊಂಡು ಇದನ್ನು ಅಂದರೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈಗ ಎರಡು ಪಲಾವ್ ಎಲೆ ಕೂಡ ಹಾಕೊಳ್ತಾ ಇದ್ದೀನಿ ಈ ರೀತಿಯಾಗಿ ಎಲ್ಲ ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಕಲರ್ ಚೇಂಜ್ ಆಗೋ ತನಕ ಇದನ್ನ ಫ್ರೈ ಮಾಡ್ಕೋಬೇಕಾಗತ್ತೆ ಸೊ ಈಗ ನಾನು ಸ್ವಲ್ಪ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಈಗ ಇದರಲ್ಲಿ ನಾನು ಒಂದು ಎರಡು ಇಂಚಷ್ಟು ಶುಂಠಿ ಆ ಶುಂಠಿ ಈ ರೀತಿಯಾಗಿ ನಾನು ತೋರಿಸ್ತಾ ಇದ್ದೀನಿ ಅಲ್ವಾ ಇದೇ ರೀತಿಯಾಗಿ ಸಣ್ಣಗೆ ಪೀಸ್ ಮಾಡ್ಕೊಂಡು ಹಾಕೊಂಡ್ರೆ ಏನಾಗತ್ತೆ ಅಂದ್ರೆ ಈ ಚೋಲೆ ತಿನ್ನುವಾಗ ಮಧ್ಯ ಮಧ್ಯದಲ್ಲಿ ಆ ಫ್ಲೇವರ್ ಶುಂಠಿ ಫ್ಲೇವರ್ ತಿನ್ನುವಾಗ ಸಿಗುತ್ತೆ ತುಂಬಾ ರುಚಿಯಾಗಿರುತ್ತೆ ಹಾಗಾಗಿ ಇದೇ ರೀತಿಯಾಗಿ ನೋಡಿ ಕಟ್ ಮಾಡಿ ಹಾಕೊಂಡಿದೀನಿ ಒಂದು ಎರಡು ಇಂಚಷ್ಟು ಶುಂಠಿ ಕಟ್ ಮಾಡಿ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇಲ್ಲಿ ನಾನು ಒಂದು ಮೂರು ಟೊಮೆಟೊ ತಗೊಂಡಿದ್ದೆ ಅದನ್ನ ತೊಳೆದ್ಬಿಟ್ಟು ಜಾರಲ್ಲಿ ಹಾಕೊಂಡು ಪ್ಯೂರಿ ಮಾಡಿ ಇಟ್ಟಿದ್ದೀನಿ ಸ್ವಲ್ಪ ಅರಿಶಿನ ಒಂದು ಟೀ ಸ್ಪೂನಷ್ಟು ಧನಿಯಾ ಪುಡಿ ಒಂದು ಟೀ ಸ್ಪೂನ್ ಜೀರಿಗೆ ಪುಡಿ ಎರಡು ಟೀ ಸ್ಪೂನಷ್ಟು ನಾನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ ನಂತರ ಸಾಲ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೋಡಿ ಈ ರೀತಿಯ ಎಣ್ಣೆಲೆ ಅದು ಕರೆಕ್ಟಾಗಿ ಫ್ರೈ ಆಗಬೇಕು ನಂತರ ಟೊಮೊಟೊ ಪ್ಯೂರಿನ ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಮೂರು ಅಥವಾ ನಾಲ್ಕು ಟೊಮೆಟೊ ಹಣ್ಣು ತೊಗೊಳ್ಳಿ ಚಿಕ್ಕ ಗಾತ್ರ ಇದ್ದರೆ ನಾಲ್ಕು ತೊಗೊಳ್ಳಿ ಸ್ವಲ್ಪ ದೊಡ್ಡದಿದ್ದರೆ ಮೂರು ಸಾಕಾಗತ್ತೆ ಸೊ ಅದನ್ನು ನಾನು ಇದರಲ್ಲಿ ಹಾಕ್ಕೊಂಡು ನೋಡಿ ಎಲ್ಲ ಹಸಿ ವಾಸನೆ ಎಲ್ಲ ಹೋಗೋ ತನಕ ಇದನ್ನು ನಾವು ಬೇಯಿಸ್ಕೋಬೇಕಾಗತ್ತೆ ಇಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆಮೇಲೆ ಬೇಕಾಗುತ್ತೆ ಅದನ್ನು ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಳ್ತೀನಿ ಹಾಗೆ ಚೆಕ್ ಮಾಡ್ತಾ ಇರಬೇಕು ಸೊ ಈಗ ಅದು ವಿಸಲ್ ಕೂಡ ಆಗಿದೆ ಅಲ್ಲಿ ನಾ ಸೈಡಲ್ಲಿ ಇಟ್ಟಿದ್ನಲ್ಲಿ ಕುಕ್ಕರ್ ವಿಸಲ್ ಕೂಡ ಆಗಿದೆ ಸೊ ಈಗ ಏನು ಮಾಡೋಣ ಅಂದರೆ ನೋಡಿ ಎಲ್ಲ ಟೊಮೊಟೊ ಅದು ಹಸಿ ವಾಸನೆ ಹೋಗೋ ತನಕ ಎಲ್ಲ ನೋಡಿ ಎಲ್ಲ ನೀರಿನ ಅಂಶ ಎಲ್ಲ ಹೋಗಿದೆ ಚೆನ್ನಾಗಿ ಕುಕ್ ಆಗಿದೆ ಈಗ ನೋಡಿ ಈ ಚೋಲಿನ ಏನು ಬಾಯ್ಲ್ ಮಾಡ್ಲಿಕ್ಕೆ ಇಟ್ಟಿದ್ನಲ್ವ ಸೊ ಟೀ ಪೌಚ್ ಕೂಡ ತೆಗೆದಿಟ್ಟಿದ್ದೀನಿ ನೋಡಿ ಕಲರ್ ಈ ಥರ ಬರಬೇಕು ಹಾಗಾಗಿ ನಾವು ಟೀ ಪೌಡ್ರನ್ನು ಹಾಕ್ಕೊಳ್ಳೋದು ಟೀ ಪೌಡ್ರನ್ನ ಒಂದು ಬಟ್ಟೆಯಲ್ಲಿ ಹಾಕಿಬಿಟ್ಟು ನೀವು ಇಟ್ಟರೆ ಆಮೇಲೆ ಆ ಬಟ್ಟೆನ ನೀವು ತೆಗೆದು ರಿಮೂವ್ ಮಾಡಿಬಿಡ್ಬೇಕು ನಂತರ ನಾವು ಇದನ್ನು ಚೋಲಿನ ಇದರಲ್ಲಿ ಹಾಕೋಬೇಕಾಗತ್ತೆ ನೋಡಿ ಈ ಥರ ಸೊ ಈ ಈ ಥರ ಏನಾಗುತ್ತೆ ಸ್ವಲ್ಪ ಕಲರ್ ನೀವು ರೆಸ್ಟೋರೆಂಟ್ ಹೋಟ್ಲನ್ನು ತಿಂತೀರಲ್ಲ ಸ್ವಲ್ಪ ಅದೇ ಕಲರ್ ಬರುತ್ತೆ ಅದೇ ರುಚಿ ಬರುತ್ತೆ ಹಾಗಾಗಿ ಇದೆಲ್ಲ ಫಾಲೋ ಮಾಡಿ ಖಂಡಿತವಾಗ್ಲೂ ನೀವು ಅದಕ್ಕೆ ಹೋಟ್ಲಲ್ಲಿ ತಿಂತೀರಲ್ಲ ಅದಕ್ಕಿಂತ ರುಚಿ ಇರುತ್ತೆ ಸೊ ಈಗ ಅದು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ ನಂತರ ಲಾಸ್ಟಲ್ಲಿ ಒಂದು ಟೀ ಸ್ಪೂನ್ ಅಷ್ಟು ಗರಂ ಮಸಾಲ ಹಾಕೊಂಡಿದ್ದೀನಿ ನೋಡಿ ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಹಾಕೋಬಹುದು ಈ ರೀತಿಯಾಗಿ ಕುಕ್ ಆಗ್ತಾ ಇರುತ್ತಲ್ಲೋ ಸೈಡೆಲ್ಲ ಈ ಥರ ಎಣ್ಣೆ ಬಿಟ್ಕೋಬೇಕು ಸೈಡೆಲ್ಲ ನಂತರ ಏನು ಮಾಡ್ತೀರಂದ್ರೆ ಒಂದು ಅದೇ ಸ್ಪೂನಿಂದಲೇ ಸ್ವಲ್ಪ ಈ ರೀತಿಯಾಗಿ ಮ್ಯಾಶ್ ಮಾಡ್ಕೊಳ್ಳಿ ಸ್ವಲ್ಪನೇ ಅಂದರೆ ಸ್ವಲ್ಪ ಗ್ರೇವಿ ತುಂಬ ಆಗುತ್ತೆ ಹಾಗಾಗಿ ಸೊ ಅದು ಕುಕ್ ಆಗ್ತಾ ಇರುತ್ತೆ ಸೈಡಲ್ಲಿ ಈಗ ನಾನಿಲ್ಲಿ ಒಂದು ಒಗ್ಗರಣೆ ಪಾತ್ರೆ ಇಟ್ಕೊಂಡಿದ್ದೀನಿ ಅದರಲ್ಲಿ ಎರಡು ಟೀ ಸ್ಪೂನ್ ಅಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ ತುಪ್ಪ ಬಿಸಿ ಆದಮೇಲೆ ಸಾಸಿವೆ ಸ್ವಲ್ಪ ಜೀರಿಗೆ ಹಾಕೊಂಡಿದ್ದೀನಿ ಹಾಗೆ ಸ್ವಲ್ಪ ಇಲ್ಲಿ ನಾನು ಏನಂದರೆ ಬಡೇ ಸೋಂಪು ಹಾಕೊಂಡಿದ್ದೀನಿ ತುಂಬ ಚೆನ್ನಾಗಿರುತ್ತೆ ರುಚಿ ಹಾಗೆ ನಾಲ್ಕರಿಂದ ಹಸಿ ಹಸಿಮೆಣ್ಸಿನ್ಕಾಯಿನ ಉದ್ದಕ್ಕೆ ಹೆಚ್ಕೊಂಡ್ಬಿಟ್ಟು ಹಾಕೋಬೇಕು ಸೊ ಈ ಒಗ್ಗರಣೆ ನಾನು ಈಗ ಇದರಲ್ಲಿ ಹಾಕೊಳ್ತೀನಿ ನೋಡಿ ಲಾಸ್ಟಲ್ಲಿ ಹಾಕೋಬೇಕು ಈ ಥರ ತುಂಬ ಚೆನ್ನಾಗಿ ರುಚಿ ಬರುತ್ತೆ ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ ಹಾಗಾಗಿ ಇದೇ ರೀತಿಯಾಗಿ ನಾನು ಮಾಡಿಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಟಿದ್ದ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಸೊ ಇದು ರುಚಿ ರುಚಿಯಾದ ಈ ಚೋಲೆ ರೆಡಿ ಆಯ್ತು ನೋಡ್ತಾನೆ ತುಂಬ ರುಚಿಯಾಗಿರುತ್ತೆ ರಿಯಲಿ ನಾನು ಹೇಳಿದ್ನಲ್ಲ ಅದೇ ರೀತಿಯಾಗಿ ಮಾಡಿ ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ ಸೊ ಈಗ ಇದಾಯ್ತು ಇದನ್ನ ಸೈಡಲ್ಲಿ ಮುಚ್ಚಿಟ್ಬಿಡೋಣ ಈಗ ಚೋಲಿ ಅಂತೂ ಆಯ್ತು ಈಗ ಬಟೂರೆ ಮಾಡ್ಕೊಳ್ಳೋಣ ಹೇಳಿದ್ನಲ್ವಾ ಬಟೂರಿಂದ್ರೆ ಸ್ವಲ್ಪ ದೊಡ್ಡದಾಗಿ ಮಾಡಬೇಕಾಗತ್ತೆ ಹಾಗಾಗಿ ಸ್ವಲ್ಪ ನಾನು ಕಡಾಯಿ ದೊಡ್ಡದಾಗಿ ಇಟ್ಟಿದ್ದೀನಿ ಎಣ್ಣೆ ಕೂಡ ಹಾಕೊಂಡು ಬಿಸಿ ಆಗ್ತಾ ಇರುತ್ತೆ ಎಣ್ಣೆ ಬಿಸಿ ಆಗಲಿ ಈಗ ನಾನು ಹಿಟ್ಟನ್ನ ನಾನು ಒಂದು ಅಟ್ಲೀಸ್ಟ್ ಒಂದೂವರೆ ತಾಸಾದರೂ ನಾನು ನೆನೆಲಿಕ್ಕೆ ಇಟ್ಟಿದ್ದೆ ನೋಡಿ ಈಗ ಚೆನ್ನಾಗಿ ಹಿಟ್ಟು ನೋಡಿ ಇಷ್ಟು ಚೆನ್ನಾಗಿ ಬಂದಿದೆ ಈ ರೀತಿ ಹಿಟ್ಟು ಚೆನ್ನಾಗಿ ನೆಂದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಹಾಗಾಗಿ ನೋಡಿ ಈಗ ಸ್ವಲ್ಪ ಈ ಚಪಾತಿ ಹಿಟ್ಟಿಗೆ ನಾವು ತಗೊಳ್ತೀವಲ್ಲ ಹಿಟ್ಟು ಅಷ್ಟೇ ತಗೋಬೇಕಾಗತ್ತೆ ಪೂರಿಗೆ ಆದ್ರೆ ಏನಾಗುತ್ತೆ ಇದ್ರಲ್ಲಿ ಅರ್ಧ ತಗೊಳ್ತೀವಿ ಸ್ವಲ್ಪ ಸ್ವಲ್ಪನೇ ಇದು ಹಾಗಲ್ಲ ಸ್ವಲ್ಪ ಹಿಟ್ಟು ಜಾಸ್ತಿನೇ ತಗೋಬೇಕು ನೋಡಿ ಈಗ ಇಷ್ಟು ಹಿಟ್ಟು ತಗೊಂಡು ನಾನು ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ ಒಂದು ಅದೇ ಚಪಾತಿ ಮಣಿ ಮೇಲೆ ನಂತರ ಈ ತರ ಉತ್ಕೊಳ್ತೀನಿ ಸ್ವಲ್ಪ ದೊಡ್ಡ ಸೈಜಲ್ಲಿ ಉತ್ಕೋಬೇಕಾಗತ್ತೆ ಪೂರಿ ಆದ್ರೆ ಸ್ವಲ್ಪ ಚಿಕ್ಕ ಚಿಕ್ಕದ ಮಾಡ್ಕೊಳ್ತಾ ನಾನು ಇಲ್ಲಿ ಎರಡು ಬಗೆಯಾಗಿ ತೋರಿಸ್ತಾ ಇದ್ದೀನಿ ಸ್ಮಾಲ್ ಸೈಜಲ್ಲಿ ಮತ್ತೆ ಬಟೂರಿ ಅಂದರೆ ದೊಡ್ಡ ಸೈಜಲ್ಲೂ ಕೂಡ ತೋರಿಸಿ ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿಯಾಗಿ ನೀವು ಮಾಡ್ಕೋಬೋದು ನಾನಿಲ್ಲಿ ಫಸ್ಟ್ ದೊಡ್ಡ ಸೈಜಲ್ಲಿ ನೋಡಿ ಇಷ್ಟು ಚಪಾತಿ ಅಷ್ಟು ದೊಡ್ಡದಾಗಿ ಉತ್ಕೊಂಡಿದ್ದೆ ನಾನು ಅದನ್ನು ಈಗ ಈ ಬಿಸಿ ಎಣ್ಣೆಯಲ್ಲಿ ನಾನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಈ ರೀತಿಯಾಗಿ ಉಬ್ಬಿ ಬರಬೇಕು ಆವಾಗಲೇ ಪರ್ಫೆಕ್ಟಾಗಿ ಇದು ಸರಿ ಇದೆ ಹಿಟ್ಟು ಅಂತ ನೋಡಿದ್ರಲ್ಲ ತುಂಬ ಬಿಸಿ ಇರಬೇಕು ಎಣ್ಣೆ ಎಣ್ಣೆ ಬಿಸಿ ಇರುವಾಗಲೇ ನೀವು ಈ ಪೂರಿನ ಅಂದರೆ ಈ ಬಟೂರಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಪರ್ಫೆಕ್ಟಾಗಿ ಬಂದಿದೆ ರುಚಿ ಅಂತೂ ಸೂಪರಾಗಿರುತ್ತೆ ಈ ರೀತಿಯಾಗಿ ಚೋಲೆ ಮಾಡಿ ಇಟ್ಕೊಂಡ್ಬಿಟ್ರೆ ಯಾರು ತಿಂತಾರೋ ಅವ್ರಿಗೆ ಬಿಸಿ ಬಿಸಿ ಈ ಥರ ಬಟ್ಟೂರಿ ಮಾಡಿ ಕೊಟ್ಬಿಡಿ ಒಂದಲ್ಲ ಎರಡು ತಿಂತಾನೆ ಇರ್ತೀರ ಹೊಟ್ಟೆ ತುಂಬುತ್ತೆ ಆದರೆ ಬಾಯಿ ರುಚಿ ಮಾತ್ರ ಇನ್ನೂ ಬೇಕು ಅಂತ ಅನ್ಸುತ್ತೆ ಸೊ ಈಗ ನಾನು ಒಂದು ಫುಲ್ ದೊಡ್ಡ ಸೈಜಲ್ಲಿ ಮಾಡಿ ತೋರಿಸ್ದೆ ನೀವೇನಾದರೂ ಲಂಚ್ ಬಾಕ್ಸಿಗೆ ಕಟ್ಟಬೇಕಾದ್ರೆ ಈ ರೀತಿಯಾಗಿ ಒಂದು ಮೀಡಿಯಂ ಸೈಜಲ್ಲಿ ಈ ಥರ ಮಾಡ್ಕೊಳ್ಳಿ ಇದೇ ರೀತಿಯಾಗಿ ನಾನು ಎರಡು ಬಗೆಯಾಗಿ ತೋರಿಸಿದ್ದೀನಿ ಒಂದು ದೊಡ್ಡ ಸೈಜಲ್ಲಿ ಒಂದು ಮೀಡಿಯಂ ಸೈಜಲ್ಲಿ ಬಟೂರೆ ತೋರಿಸಿದ್ದೀನಿ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿಯಾಗಿ ಮಾಡ್ಕೋಬೋದು ನೋಡಿದ್ರಲ್ಲ ಸೊ ಇದೇ ರೀತಿಯಾಗಿ ನಾನು ಎಲ್ಲ ಬಟೂರೆನ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ನಾನು ಇಟ್ಕೊಳ್ತಾ ಇದ್ದೀನಿ ಸೊ ನೀವು ಕೂಡ ಇದೇ ರೀತಿಯಾಗಿ ಮಾಡ್ತೀರಲ್ವಾ ಸೊ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್ ಯಾರಿಗೆಲ್ಲ ಈ ಚೋಲೆ ಬಟೋರೆ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ಸ್ ತಿಳಿಸಿ ಮತ್ತೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕೂಡ ನನಗೆ ಹೇಳೋದನ್ನ ಮರಿಬೇಡಿ ನೋಡಿ ಬಿಸಿ ಬಿಸಿ ಈ ಚೋಲೆ ಜೊತೆ ಈ ಬಟುರೆ ಎಷ್ಟು ತಿಂತೀರಾ ತಿಂತಾನೆ ಇರ್ತೀರಾ ಕೆಲವೊಂದ್ಸಲ ಅವಾಗವಾಗ ತುಂಬಾ ಅಂದ್ರೆ ತಿಂಗಳಿಗೆ ಒಂದ್ಸಲ ಆದ್ರೂ ನಾವು ಮಾಡ್ತಿನ್ಬಹುದು ಈ ರೀತಿಯಾಗಿ ಅಲ್ವಾ ಮೈದಾ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಎಲ್ಲರೂ ಗೊತ್ತು ಬಟ್ ಏನು ಮಾಡೋದು ಹೊರಗಡೆ ತಿನ್ನೋದನ್ನ ಬಿಟ್ಟು ನಾವು ಮನೆಯಲ್ಲೇ ಆವಾಗವಾಗ ತಿಂದರೆ ಏನು ತಪ್ಪಿಲ್ಲ ಏನಂತೀರಾ ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಲೈಕ್ ಶೇರ್ ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಹಾಗೆ ಫೇಸ್ಬುಕ್ ಪೇಜ್ ಫಾಲೋ ಮಾಡೋದನ್ನು ಮರಿಬೇಡಿ ನೋಡಿ ಎಷ್ಟು ಚೆನ್ನಾಗಿ ಬಟೂರೆ ಚೋಲೆ ತುಂಬ ಚೆನ್ನಾಗಿದೆ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಬಟೂರೆ ಅಲ್ವಾ ಸೊ ಹಾಗಾಗಿ ನೀವು ಮಿಸ್ ಮಾಡದೆ ಮಾಡ್ತೀರ ಅಂತ ಅನ್ಕೊಂಡಿದ್ದೀನಿ ನೀವು ತಿಂತ ಇದ್ರೆ ನಿಜವಾಗ್ಲು ನೀವು ಇದರ ರುಚಿ ಮರೆಯೋದೇ ಇಲ್ಲ ಹೊರಗಡೆ ತಿನ್ನೋದನ್ನೇ ಮರೆತು ಬಿಡ್ತೀರಾ ಫ್ರೆಂಡ್ಸ್ ಸರಿಯಲ್ಲಿ ಸೊ ಹಾಗಾಗಿ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ರುಚಿಯಾದ ರೆಸಿಪಿ ಜೊತೆ ಸಿಗ್ತೀನಿ ಬಾಯ್ ಟೇಕ್ ಕೇರ್